ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿ ಬಂದಿರತಕ್ಕಂತಹ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಚರ್ಮದ ಮೇಲೆ ನರಹುಲಿ ಯಾಕೆ ಉಂಟಾಗುತ್ತದೆ ಎಂಬಂತಹ ಪ್ರಶ್ನೆಯನ್ನು ಕೇಳೇ ಇರ್ತೀರ ನೀವು. ಹಾಗಿದ್ರೆ ಬನ್ನಿ, ಅದಕ್ಕೆ ಉತ್ತರವನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೀವು ನೋಡಿರ್ಬೋದು, ಏನಪ್ಪ ಅಂತ ಹೇಳಿದ್ರೆ, ಕೆಲವರ ಕುತ್ತಿಗೆಯಲ್ಲಿ, ಬೆನ್ನಿನ ಮೇಲೆ ಅಥವಾ ಮುಖದಲ್ಲಿ, ತುಟಿ ಮೇಲೆ ಅಥವಾ ಕಣ್ಣು ಹತ್ರ ನೀವೊಂದು ಸಾಮಾನ್ಯವಾಗಿ ಹುರಿಯನ್ನು ಕಾಣಿಸ್ತೀರ, ಮೀನ್ಸ್ ನೋಡಿರ್ತೀರ. ಏನಪ್ಪ ಅಂತ ಹೇಳಿದ್ರೆ ಅದು ಏನಕ್ಕೆ ಉಂಟಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಗಮನಿಸಿ. ಏನಪ್ಪ ಅಂತ ಹೇಳಿದ್ರೆ, ಇದು ಫಸ್ಟು ನಿಮಗೆ ಒಂದು ಕಾನ್ಸೆಪ್ಟ್ ಬರುತ್ತೆ, ಇದು ಹುಷಾರಾಗಲ್ಲ, ಇದು ಹೀಗೆ ಇರುತ್ತೆ, ಇದು ಹಾಗೆ ಇರುತ್ತೆ ಅಂತ. ಹಾಗಿದ್ರೆ ಅದಕ್ಕೆ ಹುಷಾರಾಗಲ್ಲ ಅನ್ನೋದಕ್ಕೂ ರೀಸನ್ ಇರಬೇಕಲ್ವಾ? ಅದಕ್ಕೆ ರೀಸನ್ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಅದು ಯಾವ ರೀತಿಯಾಗಿ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಉತ್ತಮ. ಹಾಗಿದ್ರೆ ಬನ್ನಿ, ಯಾವ ರೀತಿ ಉಂಟಾಗುತ್ತೆ ಅಂತ ಹೇಳೋಣ. ಇದೊಂದು ಚರ್ಮದ ಮೇಲೆ ಕಾಣಿಸಿಕೊಳ್ಳುವಂತಹ ಒಂದು ಅನಗತ್ಯ ಮಾಂಸದ ಮುದ್ದೆಯಂತಿರುವಂತಹ ಒಂದು ಅಂಶ ಆಗಿರುತ್ತೆ. ಇವುಗಳು ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದ ಹಾಗೆ ಕುತ್ತಿಗೆ ಭಾಗದಲ್ಲಿ, ಕಂಕುಳಿನ ಭಾಗದಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಹೋಗುತ್ತೆ. ಇವುಗಳು ನೋಡೋದಕ್ಕೆ ತುಂಬ ಸ್ಮಾಲ್ ಮೀನ್ಸ್ ಚಿಕ್ಕದಾಗಿದ್ರೂ ಕೂಡ ಇದು ಇನ್ನಿತರ ಸೋಂಕು ಇರತಕ್ಕಂತಹ, ನಮ್ಮ ದೇಹಕ್ಕೆ ಇತರ ಯಾವುದಾದ್ರೂ ಸೋಂಕು ಅಥವಾ ಯಾವುದಾದ್ರೂ ಕಾಯಿಲೆ ಇರುವಂತಹ ಅಪಾಯವನ್ನು ಸೂಚಿಸ್ತಾ ಹೋಗುತ್ತೆ. ಮತ್ತು ಈ ಒಂದು ನರಹುರಿಗಳು ಕೆಟ್ಟದಾಗಿ ಕಾಣಿಸೋದಲ್ಲದೆ ಅವು ದೇಹದಲ್ಲಿನ ಹಾರ್ಮೋನ್ ಬದಲಾವಣೆಗಳು, ವೈರಲ್ ಸೋಂಕು, ದುರ್ಬಲ ರೋಗ ನಿರೋಧಕ ಶಕ್ತಿಯನ್ನು ಸಹ ಸೂಚಿಸುತ್ತವೆ ಸ್ನೇಹಿತರೆ. ಮತ್ತು ಇದನ್ನು ನಿರ್ಲಕ್ಷ್ಯ ಮಾಡೋದು ಕೂಡ ಸರಿಯಲ್ಲ. ಅನೇಕರು ಈ ಒಂದು ನರಹುರಿಯನ್ನು ಏನು ಮಾಡ್ತಾ ಹೋಗ್ತಾರಪ್ಪ ಅಂತ ಹೇಳಿದ್ರೆ ನಿರ್ಲಕ್ಷಣೆಯನ್ನು ಮಾಡ್ತಾ ಹೋಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ಯಾವುದೇ ರೀತಿಯ ನಮಗೆ ನೋವು ಉಂಟು ಮಾಡಲ್ಲ, ಯಾವುದೇ ರೀತಿ ತುರಿಕೆ ಮೀನ್ಸ್ ಕಡಿತವನ್ನು ಸಹ ಉಂಟು ಮಾಡಲ್ಲ. ಆದರೆ ಈ ನರಹುರಿಗಳು ಯಾಕೆ ಕಾಣಿಸಿಕೊಳ್ಳುತ್ತವೆ ಎಂಬಂತಹ ಅಂಶಕ್ಕೆ ನಾನು ನಿಮಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಇದನ್ನು ನಾವು ನೋಡ್ತಾ ಹೋದಾಗ ಏನಪ್ಪ ಅಂತ ಹೇಳಿದ್ರೆ, ವೈರಲ್ ಸೋಂಕು, ಹೆಚ್ಚಿನ ನರಹುರಿಗಳು ಚರ್ಮದ ಮೇಲ್ಭಾಗವನ್ನು ಸೋಂಕು ಮಾಡುವ ಹ್ಯೂಮಸ್, ನೆನ್ಪಿಟ್ಕೊಳ್ಳಿ, human papilloma virus, human papilloma virus, that means HPV, ಈ ಒಂದು ವೈರಸ್ನಿಂದ ನಮ್ಮ ದೇಹದಲ್ಲಿ ನರಹುರಿಗಳು ಉಂಟಾಗುತ್ತೆ. ಇದಕ್ಕೆ ಕಾರಣ ಏನು? ನಾನು ಆವಾಗಲೇ ಹೇಳಿದೆ, ಏನು ರೀಸನ್ ಇರಬೇಕು ಅಂತ ಹೇಳಿದ್ರೆ, ಹಾರ್ಮೋನ್ಗಳಿದೆಯಲ್ಲ ಅದು ಇಂಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಒಂದು ಬಾಡಿನಲ್ಲಿ ಯಾವುದೇ ಒಂದು ಹಾರ್ಮೋನ್ಸ್ಗಳು ಅಥವಾ ಒಂದು ಪರ್ಟಿಕ್ಯುಲರ್ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆದಾಗ ಈ ಒಂದು HPV ವೈರಸ್ಗೆ ನಮ್ಮ ಒಂದು ದೇಹ ತುತ್ತಾಗುತ್ತೆ. ಆ ಒಂದು ಸಮಯದಲ್ಲಿ ಏನಾಗುತ್ತೆ, ಈ ಒಂದು ನರಹುರಿಗಳು ಮೀನ್ಸ್ ಉಂಟಾಗುತ್ತವೆ. ಅದ್ರ ಜೊತೆಗೆ ಗರ್ಭಧಾರಣೆ, ಥೈರಾಯ್ಡ್ ಅಥವಾ ಋತುಬಂಧ ಸಮಯದಲ್ಲಿ ದೇಹದಲ್ಲಿನ ಹಾರ್ಮೋನುಗಳು ಬದಲಾಗುತ್ತೆ. ಇದು ಚರ್ಮದ ಮೇಲೆ ನರಹುಲಿಗಳನ್ನು ಉಂಟು ಮಾಡುತ್ತೆ. ಮತ್ತು ಇದ್ರ ಜೊತೆಗೆ ಅತಿಯಾದಂತಹ ಬೊಜ್ಜು, ಕುತ್ತಿಗೆ, ಕಂಕುಳು, ಹೊಟ್ಟೆ ಮುಂತಾದ ಸ್ಥಳಗಳಲ್ಲಿ ಈ ಒಂದು ನರಹುರಿಗಳು ಉಂಟಾಗಲು ಕಾರಣವಾಗುತ್ತೆ. ಮತ್ತು ದೇಹದಲ್ಲಿ ಇನ್ಸುಲಿನ್ ಅಡಚಣೆಗಳು ಮತ್ತು ಅಧಿಕ ರಕ್ತದ ಸಕ್ಕರೆ ಮಟ್ಟಗಳು ಇದಕ್ಕೂ ಕೂಡ ಕಾರಣ ಆಗುತ್ತೆ. ಹಾಗಿದ್ರೆ ಇದಕ್ಕೆ ರೆಮಿಡಿ ಏನು ತಗೋಬೇಕು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ನೀವೇನು ಮಾಡಬೇಕು, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ನರಹುಲಿಗಳು ಸುಮ್ಮನೆ ಇದ್ದರೆ ಓಕೆ, ಸ್ಮಾಲ್ ಆಗಿದ್ದರೆ, ಆದರೆ ತುಂಬ ವೇಗವಾಗಿ ಏನಾದರೂ ದಪ್ಪ ದಪ್ಪದಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ, ಈ ಒಂದು ನರಹುಲಿಗಳಿಂದ ರಕ್ತ ಏನಾದರೂ ಬರೋಕ್ಕೆ ಪ್ರಾರಂಭಿಸಿದರೆ, ಅಥವಾ ಅದ್ರಗಳಲ್ಲಿ ಏನಾದರೂ ನೋವು ಕಾಣಿಸ್ಕೊಂಡ್ರೆ, ಅಥವಾ ಅದರ ಕಲರು, ಅದರ ಒಂದು ಆಕಾರದಲ್ಲಿ ಏನಾದರೂ ಬದಲಾವಣೆ ಕಂಡು ಬಂದರೆ, ಮತ್ತು ಈ ಒಂದು ನರಹುಲಿಗಳ ಸಂಖ್ಯೆ ಹೆಚ್ಚಾಗಿ ಮೀನ್ಸ್ ಉಂಟಾಗಲು ಕಾರಣ ಆದರೆ ನೀವೇನು ಮಾಡಬೇಕಾಗುತ್ತೆ, ಕಂಪಲ್ಸರಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ಇದಕ್ಕೇನಾದರೂ ರೆಮಿಡೀಸ್, ಹೋಮ್ ರೆಮಿಡೀಸ್ ಇದೆಯಾ ಅಂತ ಹೇಳಿದ್ರೆ ಹೌದು ಇದೆ. ಏನಪ್ಪ ಅಂತ ಹೇಳಿದ್ರೆ, ಆ್ಯಪಲ್ ಸೈಡರ್ ವಿನೆಗರನ್ನು ಬಳಸಿ. ಈ ಒಂದು ಆ್ಯಪಲ್ ಸೈಡರ್ ವಿನೆಗರನ್ನು ಹತ್ತಿಯಲ್ಲಿ ನೀವು ಅದ್ಬಿಟ್ಟು ನರಹುಲಿಗಳ ಮೇಲೆ ಹಚ್ಚೋದ್ರಿಂದ ಇವು ಕ್ರಮೇಣ ಸ್ವಲ್ಪ ಬಾಡಲು ಮೀನ್ಸ್ ಒಣಗಲು ಕಾರಣ ಆಗುತ್ತೆ. ಮತ್ತು ಬೆಳ್ಳುಳ್ಳಿ ರಸ ಇದೆಯಲ್ಲ, ಅದನ್ನು ಕೂಡ, ಅದರಲ್ಲಿ ನಿಮಗೆ ಗೊತ್ತು ಆಂಟಿಬಯೋಟಿಕ್ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಈ ಒಂದು ಆಂಟಿಬಯೋಟಿಕ್ ಕ್ಯಾರೆಕ್ಟರು ವೈರಸ್ಸನ್ನು ಏನು ಮಾಡುತ್ತೆ, ಈಸಿಯಾಗಿ ಕೊಲ್ಲುತ್ತೆ. ಈ ಒಂದು ಬೆಳ್ಳುಳ್ಳಿ ರಸನೂ ಕೂಡ ಏನು ಮಾಡಿ ನಿಮ್ಮ ಒಂದು ರಕ್ತದೊಳಗೆ ಆಳವಾಗಿ ಬೆಳೀತಾ ಇರ್ತಕ್ಕಂತಹ ಒಂದು ಸೋಂಕನ್ನು ನಿವಾರಣೆ ಮಾಡಲು ಹೆಲ್ಪ್ ಆಗುತ್ತೆ. ಇದನ್ನು ನೀವೊಂದು ನರಹುರಿಗಳ ಮೇಲೆ ಬೆಳ್ಳುಳ್ಳಿ ರಸವನ್ನು ಹತ್ತಿಯಿಂದ ಅದ್ದೋದ್ರಿಂದನೂ ಕೂಡ ಈ ಒಂದು ನರಹುರಿಯನ್ನು ಶಮನಗೊಳಿಸ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಂತಹದ್ದೇ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಒಂದು ವಿಡಿಯೋನ ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.